ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾನಿಲ್ಲಿ ಮಲ್ಪೆ ಸಮುದ್ರದ ತೀರದಲ್ಲಿ ನಿಂತಿದ್ದೀನಿ. ಈ ನೋಡಿ, ಈ ಸಮುದ್ರ ನೋಡ್ತಾ ಇದ್ರೆ ಎಷ್ಟು ಆನಂದ ಆಗುತ್ತೆ ಅಂದ್ರೆ, ಇದು ನೋಡಿ, ಈ ಸಮಯದಲ್ಲಿ, ಈ ಮಳೆ ಬೀಳೋ ಸಮಯದಲ್ಲಿ ಇದರದ್ದು ಆರ್ಭಟ ಜಾಸ್ತಿ ಆಗಿದೆ. ಆರ್ಭಟದಲ್ಲಿ ನೋಡಿ, ಯಾವ ಮೀನುಗಾರರು ಸಹ ಇಲ್ಲಿಗೆ ಈಗ ಪ್ರವೇಶ ಇಲ್ಲ. ಮತ್ತೆ ಯಾರಿಗೂ ಸಹ ಸಮುದ್ರದಲ್ಲಿ ಆಟ ಆಡೋದಕ್ಕೂ ಸಹ ಈಗ ಪ್ರವೇಶ ಇಲ್ಲಿ ನಿರಾಕರಣೆ ಮಾಡಿದ್ದಾರೆ. ನೋಡಿ, ಈ ತರ ಎಲ್ಲ ಇದ್ದಂತ ಎಲ್ಲ ಈ ಜಾಗದಲ್ಲೇನೆ ಈ ಒಂದು ಬೇಲಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ಹೊರಗಡೆ ಯಾರು ಹೋಗ್ಬಾರ್ದು ಅಂತ ರೆಡ್ ಬಾವುಟನ್ನು ಸಹ ಇವರು ಇಲ್ಲಿ ಹಾಕಿದ್ದಾರೆ. ಈ ಕಡಲನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ನಾವು ಯಾಕೆ ಈ ಕಡಲಿನ ರೀತಿಯಲ್ಲಿ ನಮ್ಮ ಮನಸ್ಸಿಗೆ ಆಗಿರುವಂತಹ ಲೋಪ, ದೋಷ, ನೋವು, ಸಂಕಟ, ದುಃಖ, ದುಮ್ಮಾನ ಇವೆಲ್ಲನೂ ಇದು ನೋಡಿ ಈ ಸೀಸನ್ ಅಲ್ಲಿ ಎಲ್ಲ ತೊಳ್ಕೊಳ್ತಾ ಇದೆ. ಕಸನೆಲ್ಲ ತಗೊಂಡ್ ಬಂದು ಅಲೆಗಳ ಮುಖಾಂತರ ಇಲ್ಲಿಗೆ ಎಸಿತಾ ಇದೆ ದಡಕ್ಕೆ. ತನ್ನ ಅಂತರಂಗನ ಸಮುದ್ರ ಹೇಗೆ ಶುದ್ಧಿ ಮಾಡ್ಕೊಳ್ತಾ ಇದೆಯೋ ಅದೇ ರೀತಿ ನಾವು ಸಹ ನಮ್ಮ ಮನಸ್ಸಿನಲ್ಲಿರುವಂತ ಎಲ್ಲ ಕೊಳೆಗಳನ್ನ ತೆಗೆದು ಎಸೆದು ನಮ್ಮ ಅಂತರಂಗವನ್ನ ಶುದ್ಧಿ ಮಾಡಿಕೊಂಡು ಹೇಗೆ ಸಮುದ್ರ ತನ್ನ ಬೆಳ್ ನೊರೆಗಳ ಆ ಮಧ್ಯದಲ್ಲಿ ಅಂತರ್ಗತ ಮತ್ತೆ ಒಂದು ಇದನ್ನ ಹೇಗೆ ತಾನು ಕೊಳೆನೆಲ್ಲ ಕಳ್ಕೊಂಡು ತನ್ನ ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ತಾ ಇದೆ, ಅದೇ ರೀತಿ ನಾವು ಸಹ ನಮ್ಮ ಮನಸ್ಸನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನವನ್ನ ಮಾಡ್ಬೋದು. ಈ ಸಮುದ್ರ ನೋಡ್ತಾ ಇದ್ರೆ ಮತ್ತೊಂದು ವಿಚಾರ ನಮ್ಗೆ ನೆನಪಿಗೆ ಥಟ್ ಅಂತ ಬರೋದು, ಸಮುದ್ರ ಅಂದ ತಕ್ಷಣ ಕಡಲ ತೀರ್ಗದ ಭಾರ್ಗವ ಕೆ ಶಿವರಾಮ ಕಾರಂತರು, ಕೋಟ ಶಿವರಾಮ ಕಾರಂತರು ಇಲ್ಲಿಗೆ ಬಹಳ ಸನಿಹದ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು. ನಂತರ ಜ್ಞಾನಪೀಠ ಪ್ರಶಸ್ತಿಯನ್ನ ಆ ಪಡೆದುಕೊಂಡಂತವರು. ಶಿವರಾಮ್ ಕಾರಂತರದು ಪುಸ್ತಕಗಳಲ್ಲಿ ನನಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಅವರ ಆ, ಬೆಟ್ಟದ ಜೀವ. ನನಗೆ ಯಾವಾಗ್ಲಾದ್ರೂ ಈ ಕಡೆ ಕಾಡು, ಬೆಟ್ಟ ಎಲ್ಲಾರು ಸುತ್ತಾಡಬೇಕು ಅನ್ಸಿದಾಗ, ಹೋಗಕ್ಕಾಗ್ಲಿಲ್ಲ ಅಂತ ಹೇಳಿದಾಗ ನಾನು ಅವರ ಈ ಒಂದು ಬೆಟ್ಟದ ಜೀವ, ನಾನು ಎಲ್ಲಿರ್ತೀನೋ ಅಲ್ಲೇನೆ ಆ ಒಂದು ಗ್ರಂಥವನ್ನ, ಆ ಕಾದಂಬರಿಯನ್ನ ಓದ್ತೀನಿ. ಮತ್ತೆ ಮತ್ತೆ ನನಗೆ ಸ್ಫೂರ್ತಿ ಕೊಡುತ್ತೆ. ಒಂದು ಟೂರು ಹೋಗಿ ಬಂದಷ್ಟು ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಮನೆಯಲ್ಲೇ ನಮ್ಗೆ ಆ ಇದು ಖುಷಿ ಕೊಡುತ್ತೆ ಅಂತ ಅತ್ಯದ್ಭುತವಾದಂತ ಆ, ಕಾದಂಬರಿ ಅದು ಬೆಟ್ಟದ ಜೀವ. ಅದ್ರ ಜೊತೆಗೆ ಮತ್ತೆ ಇನ್ನ ಮುಖ್ಯವಾಗಿರೋಂಥದ್ದು ಅಂದ್ರೆ ಅಳಿದ ಮೇಲೆ, ಮತ್ತೆ ಔದಾರ್ಯದ ಉರುಳಲ್ಲಿ, ಗೆದ್ದ ದೊಡ್ಡಸ್ತಿಕೆ, ಮತ್ತೆ ಎಲ್ಲಕ್ಕಿಂತ ಇನ್ನೂ ಚೆನ್ನಾಗಿರುವಂಥದ್ದು ಅಂದ್ರೆ ಮರಳಿ ಮಣ್ಣಿಗೆ. ಮರಳಿ ಮಣ್ಣಿಗೆನೂ ಸಹ ಅತ್ಯದ್ಭುತವಾದಂತ ಒಂದು ಕಾದಂಬರಿ. ಅದ್ರ ಜೊತೆಗೆ ಅಳಿದ ಮೇಲೆ, ಅಳಿದ ಮೇಲೂ ಸಹ ತುಂಬ ಇನ್ನೂ ಚೆನ್ನಾಗಿರೋಂಥ ಒಂದು ಕಾದಂಬರಿ. ಅದರ ಜೊತೆಗೆ ಸನ್ಯಾಸಿಯ ಬದುಕು, ಸರಸಮ್ಮನ ಸಮಾಧಿ, ಕುಡಿಯರ ಕೂಸು, ಚಿಗುರಿದ ಕನಸು, ಚಿಗುರಿದ ಕನಸು ಸಹ ತುಂಬ ಚೆನ್ನಾಗಿರೋಂಥ ಒಂದು ಕಾದಂಬರಿ. ಚೋಮನ ದುಡಿ, ಚೋಮನ ದುಡಿ, ಮೂಕಜ್ಜಿಯ ಕನಸುಗಳು, ಮೂಕಜ್ಜಿಯ ಕನಸುಗಳು ಕಾರಂತರದು ವೈಚಾರಿಕ ನಿಲುವು. ಆ ವೈಚಾರಿಕ ನಿಲುವು ಪೂರ್ತಿ ಕಾದಂಬರಿ ನಮ್ಮ ಕಾರಂತರನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಮೂಕಜ್ಜಿಯ ಕನಸನ್ನ ಚೆನ್ನಾಗಿ ಓದ್ಕೊಂಡ್ರೆ ಕಾರಂತರನ್ನ ಒಂದು ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೋಬೋದು. ಅದ್ರ ಜೊತೆಗೆ ಬೇರೆ ಹರಟೆ ಮತ್ತು ಪ್ರವಾಸ ಕಥನಗಳು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅವರ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಅವರ ಆತ್ಮಕಥನ, ಅದನ್ನ ಸಹ ನಾವೆಲ್ಲ ಓದ್ಬೋದು. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಸಹ ತುಂಬ ನಮಗೆ ಖುಷಿ ಕೊಡೋವಂಥದ್ದು. ಅದರಲ್ಲೆಲ್ಲ ನನಗೆ ಬೆಟ್ಟದ ಜೀವ ಅಷ್ಟು ಯಾವುದೂ ಖುಷಿ ಕೊಟ್ಟಿಲ್ಲ, ಅಷ್ಟು ಖುಷಿ ಕೊಡುತ್ತೆ ನನಗೆ ಆ ಒಂದು ಕಾದಂಬರಿ. ಮತ್ತೆ ಈ ಒಂದು ವಿಹಂಗಮನ ನೋಟದ ಮಧ್ಯದಲ್ಲಿ ಇವತ್ತು ನೋಡಿ ನನಗೆ ಆ ಆ ಬೆಟ್ಟದ ಜೀವ, ಆ ಕಾರಂತರನ್ನ ಏನೇನು ಓದ್ಕೊಂಡಿದೆ ಎಲ್ಲ ನೆನಪು ಬಂತು ಈ ಸಮುದ್ರ ಎಲ್ಲ ನೋಡಿ. ಇವಾಗಿರೋಂಥದ್ದು ಭೋರ್ಗರೆಯುವ ಸಮುದ್ರ ಇದು. ಅಂದ್ರೆ ರೌದ್ರಾವತಾರ ತಾಳ್ಬಿಟ್ಟಿದ್ದಾನೆ ಸಮುದ್ರ, ಸಮುದ್ರ ರಾಜ ರೌದ್ರಾವತಾರವನ್ನ ತಾಳಿದಾನೆ. ಯಾವುದೇ ರೀತಿ ಕಸ ಕಡ್ಡಿ ನೀವು ಮನುಷ್ಯರು ಏನೇನ್ ಹಾಕಿದಿರಿ ಎಲ್ಲಾನು ವಾಪಸ್ ನಿಮ್ಗೆ ಕೊಡ್ತಾ ಇದೀನಿ ಅಂತ ದಡಕ್ಕೆ ತಗೊಂಬಂದ್ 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 ಎಸಿತಾ ಇದ್ದಾನೆ ನೋಡಿ ಸಮುದ್ರ. ದಡದಲ್ಲೆಲ್ಲ ಬರೀ ಕೊಳೆ ಕಸ ಎಲ್ಲ ಇದೆ, ಎಲ್ಲಾನು ಎಸಿತಿದ್ದಾನೆ ವಾಪಸ್. ನಾವೇನೇನ್ ಕಸಗಳನ್ನ ಅದಕ್ಕೆ ಮಧ್ಯಕ್ಕೆ ಹಾಕ್ಬಿಟ್ಟು ಬಂದಿದೀವೋ ಅದೆಲ್ಲ ನಮ್ಗೆ ವಾಪಸ್ ಎಸಿತಿದ್ದಾನೆ. ತಮಗೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.